ಕರ್ನಾಟಕದಲ್ಲಿ ಎರಡನೇ ಹಂತದ ಲೋಕಸಭಾ ಚುನಾವಣೆ ಮುಕ್ತಾಯಗೊಂಡಿದೆ. ಲೋಕಸಭಾ ಚುನಾವಣೆಯಲ್ಲಿ ಯಾವ ಪಕ್ಷ ಮೇಲುಗೈ ಸಾಧಿಸುತ್ತೆ ಅನ್ನೋ ಲೆಕ್ಕಾಚಾರಗಳು ಕೂಡ ಜೋರಾಗ್ತಾ ಇದೆ. ಈ ಲೆಕ್ಕಾಚಾರದಲ್ಲಿ ಮೊದಲನೇ ಸ್ಥಾನದಲ್ಲಿರೋದು ಕಾಂಗ್ರೆಸ್ ಪಕ್ಷ. ಕಾಂಗ್ರೆಸ್ ಪಕ್ಷ ಈ ಬಾರಿ ಭರ್ಜರಿ ಸಾಧನೆ ಮಾಡತ್ತೆ ಅನ್ನೋ ಒಂದು ಚರ್ಚೆಗಳು ಎಲ್ಲೆಡೆ ಕೇಳಿ ಬರ್ತಾ ಇದೆ. ಅದರಲ್ಲೂ ಬಹುಮುಖ್ಯವಾಗಿ ಹಲವು ಪ್ರಮುಖ ರಾಜಕೀಯ ವಿಶ್ಲೇಷಕರು ತಮ್ಮದೇ ಆದ ವರದಿಗಳನ್ನು ಬಿಡುಗಡೆ ಮಾಡ್ತಾ ಇದ್ದಾರೆ. ಕರ್ನಾಟಕದಲ್ಲಿ ಕಾಂಗ್ರೆಸ್ ಈ ಬಾರಿ ಕಮಾಲ್ ಮಾಡತ್ತೆ, ಕರ್ನಾಟಕದಲ್ಲಿ ನರೇಂದ್ರ ಮೋದಿಯವರ ಅಲೆ ಇಲ್ಲವೇ ಇಲ್ಲ, ಕರ್ನಾಟಕದಲ್ಲಿ ಇರೋದು ಸಿದ್ದರಾಮಯ್ಯನವರ ಸುನಾಮಿ ಅಂತ ಹೇಳ್ತಾ ಇದ್ದಾರೆ. ಇದು ರಾಜ್ಯ ರಾಜಕಾರಣದಲ್ಲಿ ಮತ್ತು ರಾಷ್ಟ್ರ ರಾಜಕಾರಣದಲ್ಲೂ ಚರ್ಚೆ ಆಗ್ತಿರೋದು. ಅಂದರೆ ಕಳೆದ ಬಾರಿ ಬಿಜೆಪಿ ಕರ್ನಾಟಕದಲ್ಲಿ ಇಪ್ಪತ್ತೈದು ಕ್ಷೇತ್ರಗಳನ್ನು ಗೆದ್ದಿತ್ತು. ಖ್ಯಾತ ರಾಜಕೀಯ ವಿಶ್ಲೇಷಕ ಗುರುರಾಜ್ ಅಂಜನ್ ಅವರು ಚಾಲೆಂಜ್ ಮಾಡಿ ಹೇಳ್ತಾ ಇದ್ದಾರೆ, ಕರ್ನಾಟಕದಲ್ಲಿ ಈ ಬಾರಿ ಸಿದ್ದರಾಮಯ್ಯನವರ ಸುನಾಮಿ ಎಷ್ಟರ ಮಟ್ಟಿಗೆ ಅಪ್ಪಳಿಸುತ್ತೆ ಅಂದರೆ, ಕಾಂಗ್ರೆಸ್ ಈ ಬಾರಿ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತನೇ ಇಸ್ವಿನಲ್ಲಿ ಮಾಡಿದಂಥ ಮ್ಯಾಜಿಕ್ಕನ್ನು ಮಾಡತ್ತೆ. ಅಂದರೆ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರ ಲೋಕಸಭಾ ಚುನಾವಣೆಯಲ್ಲಿ ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷ ಹದಿನೆಂಟು ಕ್ಷೇತ್ರಗಳಲ್ಲಿ ಜಯಭೇರಿಯನ್ನು ಬಾರಿಸಿತ್ತು. ಆ ರಿಸಲ್ಟ್ ಖಂಡಿತವಾಗಿ ಬರುತ್ತೆ, ಅದನ್ನು ತಪ್ಪಿಸೋದಕ್ಕೆ ಯಾರ ಕೈಯಿಂದನೂ ಸಾಧ್ಯವಿಲ್ಲ ಅಂತ ಗುರುರಾಜ್ ಅಂಜನ್ ಅವರು ಹೇಳ್ತಾ ಇದ್ದಾರೆ. ತೊಂಬತ್ತೊಂಬತ್ತನೇ ಇಸ್ವಿಯ ರಿಸಲ್ಟ್ ಬರೋದಂತೂ ಪಕ್ಕ, ಆದರೆ ಸಿದ್ದರಾಮಯ್ಯನವರ ಸುನಾಮಿ ಸಾವಿರದ ಒಂಬೈನೂರ ತೊಂಬತ್ತೊಂದರ ಲೋಕಸಭಾ ಚುನಾವಣೆಯಲ್ಲಿ ಕರ್ನಾಟಕದಲ್ಲಿ ಏನು ಕಾಂಗ್ರೆಸ್ ದಾಖಲೆ ಮಾಡಿತ್ತು, ಆ ದಾಖಲೆಯನ್ನು ಕೂಡ ಮುರಿಯುವ ಸಾಧ್ಯತೆ ಇದೆ. ಅರ್ಥಾತ್ ಕಾಂಗ್ರೆಸ್ ಪಕ್ಷ ಇಪ್ಪತ್ತಕ್ಕೂ ಹೆಚ್ಚು ಕ್ಷೇತ್ರಗಳಲ್ಲಿ ಗೆಲ್ಲತ್ತೆ ಅಂತ ಗುರುರಾಜ್ ಅಂಜನ್ ಅವರು ಹೇಳ್ತಾ ಇದ್ದಾರೆ. ಅದು ಅವರು ಸುಮ್ಮನೆ ಬಾಯಿ ಮಾತು ಹೇಳ್ತಿರೋದಲ್ಲ, ಚಾಲೆಂಜ್ ಮಾಡಿ ಹೇಳ್ತಾ ಇದ್ದಾರೆ. Nineteen ninety nine magic guarantee ಆಗತ್ತೆ ಕರ್ನಾಟಕದಲ್ಲಿ. ಆದರೆ ಸಿದ್ದರಾಮಯ್ಯನವರ ಸುನಾಮಿ ಸಾವಿರದ ಒಂಬೈನೂರ ತೊಂಬತ್ತೊಂದನೇ ಇಸ್ವಿನಲ್ಲಿ ನಡೆದಂತಹ ಫಲಿತಾಂಶ ಈ ಬಾರಿನೂ ತಂದುಕೊಡತ್ತೆ, ನೋಡ್ತೀರಿ, ಗ್ಯಾರಂಟಿ ಅದು ಅಂತ ಹೇಳ್ತಾ ಇದ್ದಾರೆ. ಹಾಗಾದರೆ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಮತ್ತು ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಕಾಂಗ್ರೆಸ್ ಮತ್ತು ಬಿಜೆಪಿ ಎಷ್ಟು ಕ್ಷೇತ್ರಗಳನ್ನು ಗೆದ್ದಿತ್ತು ಕರ್ನಾಟಕದಲ್ಲಿ ಅನ್ನೋದನ್ನ ನೋಡೋದಾದ್ರೆ, ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಕರ್ನಾಟಕದಲ್ಲಿ ನಡೆದಂಥ ಲೋಕಸಭಾ ಚುನಾವಣೆ, ಆಗ ಎಸ್ ಎಂ ಕೃಷ್ಣ ಅವರು ಮುಖ್ಯಮಂತ್ರಿ ಆಗಿರ್ತಾರೆ. ಆಗ ನಡೆದಂಥ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷ ಹದಿನೆಂಟು ಕ್ಷೇತ್ರಗಳನ್ನು ಗೆಲ್ಲತ್ತೆ, ನಲವತ್ತೈದು ಪಾಯಿಂಟ್ ನಾಲ್ಕು ಪರ್ಸೆಂಟ್ನಷ್ಟು ವೋಟ್ ಶೇರನ್ನು ಪಡೆಯುತ್ತೆ. ಮತ್ತು ಬಿಜೆಪಿ ಪಕ್ಷ ಏಳು ಕ್ಷೇತ್ರಗಳಲ್ಲಿ ಜಯಭೇರಿಯನ್ನು ಬಾರಿಸುತ್ತೆ, ಇಪ್ಪತ್ತೇಳು ಪಾಯಿಂಟ್ ಎರಡು ಪರ್ಸೆಂಟೇಜ್ ವೋಟನ್ನು ಪಡೆಯುತ್ತೆ. ಆಗ ಜನತಾದಳ ಎಸ್ ಮತ್ತು ಜನತಾದಳ ಯು ಅಂತ ಡಿವೈಡ್ ಆಗಿತ್ತು. ಆದರೆ ಆ ವರ್ಷ ಜೆ ಡಿ ಎಸ್ ಒಂದೇ ಒಂದು ಕ್ಷೇತ್ರವನ್ನು ಗೆಲ್ಲೋದಿಲ್ಲ, ಜೆ ಡಿ ಎಸ್ಗೆ ಭಾರಿ ಮುಖಭಂಗ ಆಗತ್ತೆ. ಆಗ ಜೆ ಡಿ ಯುನಿಂದ ಮೂರು ಅಭ್ಯರ್ಥಿಗಳು ಗೆಲುವನ್ನು ಸಾಧಿಸ್ತಾರೆ.
ಅದು ಆಗ ದಾಖಲೆ ಅಂತ ಹೇಳ್ಬೋದು. J D U J D ಎಸ್ನೇ ಸೋಲಿಸಿ ಜೆ ಡಿ ಯು ಮೂರು ಕ್ಷೇತ್ರಗಳಲ್ಲಿ ಜಯಭೇರಿಯನ್ನು ಬಾರಿಸುತ್ತೆ. ಕಾಂಗ್ರೆಸ್ ಪಕ್ಷ ಹದಿನೆಂಟು ಕ್ಷೇತ್ರಗಳಲ್ಲಿ ಗೆದ್ದು ಬೀಗತ್ತೆ. ಆಗ ಅದು ರಾಜ್ಯದ ಎಲ್ಲೆಡೆ ಚರ್ಚೆ ಆಗುತ್ತೆ, ದೇಶದೆಲ್ಲೆಡೆ ಚರ್ಚೆ ಆಗುತ್ತೆ. ಯಾಕಂದರೆ ಬೇರೆ ಕಡೆ ಎಲ್ಲ ಬಿ ಜೆ ಪಿ ಕಮಾಲ್ ಮಾಡಿರತ್ತೆ, ಆದರೆ ಕರ್ನಾಟಕದಲ್ಲಿ ಕಾಂಗ್ರೆಸ್ ಹದಿನೆಂಟು ಕ್ಷೇತ್ರಗಳಲ್ಲಿ ಗೆದ್ದು ಕಾಂಗ್ರೆಸ್ಗೆ ಭಾರಿ ಉತ್ಸಾಹವನ್ನೇ ತಂದುಕೊಡುತ್ತೆ. ಆದರೆ ಸಾವಿರದ ಒಂಬೈನೂರ ತೊಂಬತ್ತೊಂದನೇ ಇಸ್ವಿನಲ್ಲಿ ಇದಕ್ಕಿಂತ ಭಿನ್ನವಾದ ರಿಪೋರ್ಟ್ ಸಿಗತ್ತೆ. ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಕಾಂಗ್ರೆಸ್ ಪಕ್ಷ ಇಪ್ಪತ್ತ್ಮೂರು ಕ್ಷೇತ್ರಗಳಲ್ಲಿ ಜಯಭೇರಿಯನ್ನು ಬಾರಿಸಿರುತ್ತೆ, ನಲವತ್ತೆರಡು ಪರ್ಸೆಂಟ್ ವೋಟ್ ಶೇರ್ ಪಡೆದಿರುತ್ತೆ. ಬಿ ಜೆ ಪಿ ಕೇವಲ ನಾಲ್ಕು ಕ್ಷೇತ್ರಗಳಲ್ಲಿ ಗೆಲುವನ್ನು ಸಾಧಿಸಿರುತ್ತೆ, ಇಪ್ಪತ್ತೊಂಬತ್ತು ಪಾಯಿಂಟ್ ಮೂರು ಪರ್ಸೆಂಟ್ನಷ್ಟು ಓಟನ್ನು ಪಡೆದಿರುತ್ತೆ. ಆಗ ಜನತಾ ಪಾರ್ಟಿ ಅಂತ ಹೇಳ್ತಾ ಇದ್ರು, ಇನ್ನು ಜನತಾದಳ ಎಸ್ ಜನತಾದಳ you union ಅಂತ ಏನಾಗಿರಲಿಲ್ಲ. ಆಗ ಜನತಾ ಪಾರ್ಟಿಯಿಂದ ಒಬ್ಬರೇ ಒಬ್ರು ಗೆದ್ದಿರ್ತಾರೆ, ಅದು ದೇವೇಗೌಡರು, ಮೂರು ಪಾಯಿಂಟ್ ಎಂಟು ಪರ್ಸೆಂಟ್ನಷ್ಟು ವೋಟ್ ಶೇರ್ ಪಡೆದಿರುತ್ತೆ. ಈಗ gururajanjan ಅವ್ರು ಹೇಳ್ತಾ ಇರೋದು, ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಏನು ಕಾಂಗ್ರೆಸ್ಗೆ ಹದಿನೆಂಟು ಕ್ಷೇತ್ರ ಬಂದಿತ್ತು ಅದು ಗ್ಯಾರಂಟಿ ಬರುತ್ತೆ, ಅದ್ರ ಬಗ್ಗೆ ಡೌಟೇ ಇಲ್ಲ. ಆದರೆ ಸಿದ್ದರಾಮಯ್ಯನವರ ಸುನಾಮಿ ಸಾವಿರದ ಒಂಬೈನೂರ ತೊಂಬತ್ತೊಂದರ ಫಲಿತಾಂಶವನ್ನ ತಂದರೂ ಅಚ್ಚರಿ ಪಡಬೇಕಾಗಿಲ್ಲ ಅನ್ನೋ ಮಾತನ್ನು ಹೇಳ್ತಾ ಇದ್ದಾರೆ. ಅಂದರೆ ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಇಪ್ಪತ್ತ್ಮೂರು ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಗೆದ್ದಿರುತ್ತೆ. ಅದೇ ದಾಖಲೆಯನ್ನ ಈ ಬಾರಿ ಸಿದ್ದರಾಮಯ್ಯನವರು ಮುರಿತಾರೆ, ಇಪ್ಪತ್ತ್ಮೂರಕ್ಕೂ ಹೆಚ್ಚು ಕ್ಷೇತ್ರಗಳನ್ನ ಗೆಲ್ಲುವ ಸಾಧ್ಯತೆ ಇದೆ ಅಂತ gururajanjan ಅವರು ಹೇಳ್ತಾ ಇದ್ದಾರೆ. ಹಾಗಾದ್ರೆ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಕಾಂಗ್ರೆಸ್ ಗೆದ್ದಿದಂಥ ಕ್ಷೇತ್ರಗಳು ಯಾವುದು ಅನ್ನೋದನ್ನ ನೋಡೋದಾದ್ರೆ, ಕಾಂಗ್ರೆಸ್ ಗೆದ್ದಿದಂಥ ಕ್ಷೇತ್ರಗಳು ಬಾಗಲಕೋಟೆ, ಬೆಂಗಳೂರು ಉತ್ತರ, ಬೆಳಗಾಂ, ಬಳ್ಳಾರಿ, ಬಿಜಾಪುರ, ಚಾಮರಾಜನಗರ, ಚಿಕ್ಕಬಳ್ಳಾಪುರ, ಚಿಕ್ಕೋಡಿ, ಚಿಕ್ಕಮಗಳೂರು, ಚಿತ್ರದುರ್ಗ, ದಾವಣಗೆರೆ, ಧಾರವಾಡ ನಾರ್ತ್, ಧಾರವಾಡ ಸೌತ್ ಅಂತ ಎರಡು ಕ್ಷೇತ್ರ ಆಯಿತು. ಆ ಎರಡು ಕ್ಷೇತ್ರದಲ್ಲೂ ಕಾಂಗ್ರೆಸ್ ಪಕ್ಷವೇ ಜಯಭೇರಿಯನ್ನು ಬಾರಿಸುತ್ತೆ. ಗುಲ್ಬರ್ಗ ಅಲ್ಲೂ ಕೂಡ ಕಾಂಗ್ರೆಸ್ ಗೆದ್ದಿರುತ್ತೆ. ಕನಕಪುರದಲ್ಲಿ ಕಾಂಗ್ರೆಸ್ ಗೆಲ್ಲುತ್ತೆ. ಆಗ ಬೆಂಗಳೂರು ಗ್ರಾಮಾಂತರ ಅಂತ ಹೇಳ್ತಿರ್ಲಿಲ್ಲ, ಕನಕಪುರ ಅಂತ ಹೇಳ್ತಾ ಇದ್ರು. ಆಮೇಲೆ ಕೆನರಾ, ಈಗೇನು ಉತ್ತರ ಕನ್ನಡ ಅಂತ ಹೇಳ್ತೀವಲ್ಲ, ಆಗ ಅದು ಕೆನರಾ ಅಂತ ಹೇಳ್ತಾ ಇದ್ರು. ಅಲ್ಲೂ ಕೂಡ ಕಾಂಗ್ರೆಸ್ ಜಯಭೇರಿಯನ್ನು ಬಾರಿಸುತ್ತೆ. ಕಾಂಗ್ರೆಸ್ನಿಂದ ನಾಯಕ್ ಜಿ ದೇವರಾಯನವರು ಗೆದ್ದಿರ್ತಾರೆ. ಕೋಲಾರದಿಂದ ಕೆ ಎಚ್ ಮುನಿಯಪ್ಪನವ್ರು ಗೆಲ್ತಾರೆ ಕಾಂಗ್ರೆಸ್ನಿಂದ. ಕೊಪ್ಪಳದಲ್ಲಿ ಅನ್ವರಿ ಬಸವರಾಜ್ ಪಾಟೀಲ್ ಅವರು ಕಾಂಗ್ರೆಸ್ನಿಂದ ಗೆಲುವನ್ನು ಸಾಧಿಸಿರ್ತಾರೆ. ಮಂಡ್ಯದಲ್ಲಿ ಜಿ ಮಾದೇಗೌಡರು ಕಾಂಗ್ರೆಸ್ನಿಂದ ಗೆದ್ದಿರ್ತಾರೆ. ಮೈಸೂರಿನಲ್ಲಿ ಚಂದ್ರಪ್ರಭಾ ಅರಸ್ ಕಾಂಗ್ರೆಸ್ನಿಂದ ಗೆಲ್ತಾರೆ. ಇನ್ನು ರಾಯಚೂರಿನಲ್ಲಿ ವೆಂಕಟೇಶ್ ನಾಯಕನವರು ಗೆದ್ದಿರ್ತಾರೆ. ಶಿವಮೊಗ್ಗದಲ್ಲೂ ಕೂಡ ಕಾಂಗ್ರೆಸ್ ಗೆದ್ದಿರುತ್ತೆ, ಕೆ ಜಿ ಶಿವಪ್ಪನವರು ಗೆದ್ದಿರ್ತಾರೆ. ಆನಂತರ ಉಡುಪಿ, ಉಡುಪಿನಲ್ಲೂ ಕೂಡ ಕಾಂಗ್ರೆಸ್ ಜಯಭೇರಿಯನ್ನು ಬಾರಿಸಿರುತ್ತೆ, ಆಸ್ಕರ್ ಫರ್ನಾಂಡಿಸ್ ಅವರು ಗೆದ್ದಿರ್ತಾರೆ. ಇನ್ನು ಬಿಜೆಪಿ ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಗೆದ್ದಿದಂಥ ಯಾವುದು ಅಂದ್ರೆ ತುಮಕೂರು. ತುಮಕೂರಿನಲ್ಲಿ ಎಸ್ ಮಲ್ಲಿಕಾರ್ಜುನಯ್ಯ ಅನ್ನೋರು ಗೆಲುವನ್ನು ಸಾಧಿಸಿರ್ತಾರೆ. ಅದು ಬಿಟ್ಟರೆ ಮಂಗಳೂರಿನಲ್ಲಿ ವಿ ಧನಂಜಯ್ ಕುಮಾರ್ ಅವರು ಗೆಲುವನ್ನು ಸಾಧಿಸಿರ್ತಾರೆ. ಬೀದರ್ನಲ್ಲಿ ರಾಮಚಂದ್ರ ವೀರಪ್ಪ ಅನ್ನೋರು ಬಿಜೆಪಿಯಿಂದ ಗೆದ್ದಿರ್ತಾರೆ. ಕಾಂಗ್ರೆಸ್ ಇಪ್ಪತ್ಮೂರು ಕ್ಷೇತ್ರದಲ್ಲಿ ಗೆದ್ದಿರುತ್ತೆ, ಬಿಜೆಪಿ ನಾಲ್ಕು ಕ್ಷೇತ್ರ ಮತ್ತು ಜನತಾ ಪಾರ್ಟಿ ದೇವೇಗೌಡರು ಒಂದು ಕ್ಷೇತ್ರದಲ್ಲಿ ಗೆದ್ದಿರ್ತಾರೆ. ಇಪ್ಪತ್ತೆಂಟು ಕ್ಷೇತ್ರಗಳ ಪೈಕಿ ಕಾಂಗ್ರೆಸ್ ಇಪ್ಪತ್ಮೂರು ಕ್ಷೇತ್ರಗಳನ್ನು ಗೆದ್ದು ದಾಖಲೆಯನ್ನು ಬರೆಯುತ್ತೆ. ಈಗ ಅಂತಹದ್ದೇ ದಾಖಲೆ ಈ ಬಾರಿಯೂ ಆಗತ್ತೆ ಅಂತ gururajanjan ಅವರು ಹೇಳ್ತಾ ಇರೋದು. ನಿಜಕ್ಕೂ ಇದು ಕಾಂಗ್ರೆಸ್ ನಾಯಕರಿಗೆ ಮುಂದಿನ ಹಂತಗಳಲ್ಲಿ ನಡೆಯುತ್ತಿರುವ ಚುನಾವಣೆಗೆ ಮತ್ತಷ್ಟು ಬಲ ತಂದುಕೊಟ್ರೆ ಬಿ ಜೆ ಪಿಗೆ ಭ್ರಮ ನಿರಸನವನ್ನೇ ಉಂಟು ಮಾಡಿದೆ ಅಂತಾನೆ ಹೇಳ್ಬೋದು. ಹಾಗಾದರೆ ಖ್ಯಾತ ರಾಜಕೀಯ ವಿಶ್ಲೇಷಕ gururajanjan ಅವರು ಕೊಟ್ಟಿರುವ ರಿಪೋರ್ಟ್ನಂತೆ ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಸಾವಿರದ ಒಂಬೈನೂರ ತೊಂಬತ್ತೊಂದರ ದಾಖಲೆಯನ್ನು ಮುರಿಯತ್ತಾ, ಅಥವಾ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಹದಿನೆಂಟು ಕ್ಷೇತ್ರವನ್ನು ಗೆದ್ದಿತ್ತಲ್ಲ ಅಷ್ಟೇ ಕ್ಷೇತ್ರಗಳನ್ನು ಈ ಬಾರಿ ಕಾಂಗ್ರೆಸ್ ಪಕ್ಷ ಗೆಲ್ಲುತ್ತಾ? gururajanjan ಅವರ ರಿಪೋರ್ಟ್ ಬಗ್ಗೆ ನಿಮ್ಮ ಅಭಿಪ್ರಾಯವೇನು ಅನ್ನೋದನ್ನು ಕಮೆಂಟ್ ಮಾಡಿ ಹಾಗೂ ತಪ್ಪದೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ.